ನಮಸ್ಕಾರ ಸ್ನೇಹಿತರೆ, ಏನಿದು ಕ್ಲೀನಿಂಗ್ದೆಲ್ಲ ತೋರಿಸ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇವತ್ತು ಡೀಪ್ ಕ್ಲೀನಿಂಗ್ ನಡೀತಾ ಇದೆ. ಸ್ಕ್ರೀನೆಲ್ಲ ತೆಗೆದಾಗಿದೆ, ಎಲ್ಲ ಸ್ಕ್ರೀನು ತೆಗೆದು ಎಲ್ಲ ಕಿಟಕಿನೂ ಇವಾಗ ಕ್ಲೀನ್ ಮಾಡ್ಕೋಬೇಕು ಸ್ನೇಹಿತರೆ. ಎಲ್ಲ ಒರೆಸಿ ನಾವು ಒಂದ್ಸಲ ಮಿಷಿನಲ್ಲಿ ಎಲ್ಲ ನೂಕಿ ಕ್ಲೀನಾಗಿ ಒರೆಸ್ಕೊಂಡು ಬರಬೇಕು. ನೋಡಿ, ಎಲ್ಲ ಸ್ಕ್ರೀನು ತೆಗೆದು ಒಂದು ಕಡೆ ಸೇರಿಸಿಟ್ಬಿಟ್ಟಿದ್ದೀನಿ. ಏಕೆಂದರೆ ಅವಾಗವಾಗ ನಾವು ಕ್ಲೀನ್ ಮಾಡ್ತಾ ಇದ್ರೇ ಚೆನ್ನಾಗಿರೋದು ಸ್ನೇಹಿತರೆ. ನಾವು ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ ಮನಸ್ಸು ಅಷ್ಟೇ ಖುಷಿಯಾಗಿರುತ್ತೆ. ಮನೆ ನೀಟಾಗಿದ್ರೇ ಚೆನ್ನಾಗಿರೋದು. ಅವಾಗವಾಗ ನಾವು ಮಾಡ್ಕೊಳ್ತಾ ಇದ್ದರೆ ಸುಮ್ಮನೆ ದೂರದಲ್ಲಿ ಅಂದ್ಕೊಳ್ತೀವಿ, ಅಯ್ಯೋ ಯಾರಪ್ಪ ಮಾಡೋದು ಅಂತ. ಮಾಡಾದ್ಮೇಲೆ ಆ ಖುಷಿನೇ ಬೇರೆ ಅಲ್ವಾ ಸ್ನೇಹಿತರೆ? ನಿಮಗೇನು ಅನಿಸುತ್ತೆ? ಅದಕ್ಕೆ ನಾನೇನು ಮಾಡಿದೆ, ಬೆಳಗ್ಗೆನೇ ಮೆಂತ್ಯ ಬಾತ್ ಮಾಡಿಬಿಟ್ಟೆ. ಯಾಕಂದರೆ ಕೆಲಸಕ್ಕೆ ಸುಲಭವಾಗಂತಹ ತಿಂಡಿನೇ ಮಾಡ್ಕೋಬೇಕಲ್ವ ಸ್ನೇಹಿತರೆ. ಆಮೇಲೆ ಮಧ್ಯಾಹ್ನಕ್ಕೆ ಯಾವುದಕ್ಕೂ ನುಗ್ಗೆಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಇತ್ತು, ಸ್ವಲ್ಪ ಎಲ್ಲ ಬಿಡಿಸಿಟ್ಕೊಂಡೆ. ಅಡುಗೆಗೂ ಬೇಗನೆ ಹಾಕಬೇಕು. ಇದೆಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೇಗ ಬೇಗ ಮಾಡ್ಕೊಳ್ಬೋದು, ಇಲ್ಲಾಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ನೋಡಿ, ಇದೆಲ್ಲ ವೇಸ್ಟ್ ಆಗಿರೋದನ್ನ ನನ್ನ ಗಾರ್ಡನಿಂಗ್ಗೆ ಉಪಯೋಗಕ್ಕೆ ಬರುತ್ತೆ ಸ್ನೇಹಿತರೆ. ಹೀಗೆ ತರಕಾರಿ ತಂದಾಗೆಲ್ಲ ಈ ಥರ ವೇಸ್ಟೆಲ್ಲ ಒಂದು ಕಡೆ ಇಟ್ಟಿರ್ತೀನ, ಅದು ನನಗೆ ಉಪಯೋಗಕ್ಕೆ ಬರುತ್ತೆ ಸ್ನೇಹಿತರೆ. ಕೆಲವರೆಲ್ಲ ಕೇಳ್ತೀರ, ಗಾರ್ಡನಿಂಗ್ಗೆ ಗೊ ಹೊರಗಡೆಯಿಂದ ಗೊಬ್ಬರ ತರ್ತೀರ? ಏನಿಲ್ಲ, ಈ ರೀತಿ ತರಕಾರಿ ಎಲ್ಲ ತಂದಿರ್ತೀವಲ್ವ, ಇದೆಲ್ಲ ನೋಡಿ ತರಕಾರಿ ತಂದು ನಾವು ಹಾಗೆ ಫ್ರಿಡ್ಜಲ್ಲಿ ಇಡೋಕ್ಕಾಗಲ್ಲ, ಅದೆಲ್ಲ ನೀಟ್ ಮಾಡಿ ನೋಡಿ ಹೀಗೆಲ್ಲ ಬಂದ್ಬಿಟ್ಟಿರುತ್ತೆ. ಇದನ್ನೆಲ್ಲ ನೀಟ್ ಮಾಡಿ ಕೆಲವೊಂದು ಚೆನ್ನಾಗಿರುತ್ತೆ, ಕೆಲವೊಂದು ಕೊಳ್ತೋಗಿರುತ್ತೆ. ಇದನ್ನೆಲ್ಲ ನೋಡಿ ಬೇರೆಲ್ಲ ಇರುತ್ತೆ, ಸೊಪ್ಪಿನ ಬೇರು ಹಾಗಾಗಿ ಇಟ್ಟರೆ ಮಣ್ಣಿರುತ್ತೆ ಅಲ್ವಾ, ಅದೆಲ್ಲ ಸರಿ ಮಾಡಲಿಕ್ಕೋಸ್ಕರ ನಾನು ಇವಾಗ ಕೂತಿದ್ದೀನಿ. ಇದೆಲ್ಲ ಸರಿ ಮಾಡಿ ಇದನ್ನು ಸ್ವಚ್ಛ ಮಾಡಿ ಫ್ರಿಡ್ಜಲ್ಲಿ ಜೋಡಿಸಿ ಇದರಲ್ಲಿ ವೇಸ್ಟನ್ನು ನನ್ನ ಗಾರ್ಡನಿಂಗ್ಗೆ ಹಾಕ್ತೀನಿ ಸ್ನೇಹಿತರೆ. ಹೀಗಿರುತ್ತೆ ನನ್ನ ಗಾರ್ಡನಿಂಗು ಕತೆ ಮತ್ತು ತರಕಾರಿ ಸ್ವಚ್ಛತೆ. ಅದಾದಮೇಲೆ ನಾನು ಹೇಗಿದ್ರೂ ವೇಸ್ಟೆಲ್ಲ ಇತ್ತಲ್ಲ, ಸರಿ ತೊಗೊಂಡೋಗಿ ಗಾರ್ಡನಿಂಗ್ಗೆ ಹಾಕಬೇಕು. ಈ ಹಾಕೋ ಡೇರಿ ಗೆಡ್ಡೆ ಇದೆಲ್ಲ ಒಂದು ಸ್ವಲ್ಪ ಹಾಳಾಗ್ತಾಯಿತ್ತು, ಇದನ್ನೆಲ್ಲ ಸರಿ ರಿಪೇರಿ ಮಾಡೋಣ. ಎಲ್ಲ ಒಣ ಎಲೆ ಮತ್ತು ಬೇರೆ ಗಿಡಗಳೆಲ್ಲ ಬಂದ್ಬಿಟ್ಟಿದೆ, ಅದೆಲ್ಲ ಸರಿ ಮಾಡಬೇಕು ಸ್ವಲ್ಪ ಎಲ್ಲ. ಅದನ್ನು ಇವಾಗ ಇಷ್ಟರಲ್ಲಿ ಒಂದು ಸ್ವಲ್ಪ ಹೂ ಕೊಡಬೇಕಾಗಿತ್ತು, ಯಾಕೋ ಇನ್ನೂ ಕೊಟ್ಟಿಲ್ಲ. ಅದಕ್ಕೆ ಸರಿ ಎಲ್ಲ ಕೆತ್ಬಿಟ್ಟು ನೋಡ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ಒಣ ಎಲೆ ಇರಲಿ, ಗೊಬ್ಬರ ಥರನೇ ಆಗಿರುತ್ತೆ ಅಂದ್ಕೊಂಡಿದ್ದಿದ್ದು, ಯಾಕೋ ಸ್ವಲ್ಪ ಎಲ್ಲ ಹಾಳಾಗ್ತಾಯಿತ್ತು. ಸರಿ ಹೂ ಕಚ್ಚಬೇಕಲ್ಲ ಇನ್ನು, ಅದಕ್ಕೊಂದೊಳ್ಳೆ ಮೆಡಿಸನ್ನು ಕೊಡಬೇಕು. ಸ್ವಲ್ಪ ಈ ರೀತಿ ಒಣ ಎಲೆ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮನೆ ಕೆಲಸ ಆಗಲಿ, ಗಿಡದ ಕೆಲಸ ಆಗಲಿ, ಅವತ್ತಿಂದ ಅವತ್ತು ಯಾವುದಾಗಬೇಕೋ ಹಾಕ್ತಾನೇ ಇರಬೇಕು ಸ್ನೇಹಿತರೆ. ಹೆಣ್ಮಕ್ಳು ಮನೆಯದು ಹೊರಗಡೆದು ಎಲ್ಲ ನೋಡೋದೇ ಹೆಣ್ಮಕ್ಳು ಸ್ನೇಹಿತರೆ.
ಒಂಥರ ಗಾರ್ಡನಿಂಗ್ ಕೆಲಸ ಮಾಡೋದು ಒಂದು ರೀತಿ ಖುಷಿ ಕೊಡುತ್ತೆ, ಮನೆ ಕೆಲಸ ಕ್ಲೀನಿಂಗ್ ಕೆಲಸನೂ ಒಂದು ರೀತಿ ಖುಷಿ ಕೊಡುತ್ತೆ ಅಲ್ವಾ ಸ್ನೇಹಿತರೆ. ಹಾಗೆ ನೋಡಿ, ಇದು ಚಪ್ಪರದ ಅವರೆಕಾಯ್ದು ಸ್ವಲ್ಪ ಎಲ್ಲ ಹಾಳಾಗಿದೆ, ಅದಕ್ಕೂ ಯಾಕೋ ಕಾಯಿ ಕಚ್ಚುತ್ತಾ ಇರಲಿಲ್ಲ, ಅದನ್ನು ರಿಪೇರಿ ಮಾಡಿಕೊಂಡು ಹೀಗೆ ದಿನಗಳು ಕಳೆಯೋದು ಸ್ನೇಹಿತರೆ. ಕ್ಲೀನಿಂಗ್ ಕೆಲಸನೂ ಆಗಬೇಕು, ಮನೆ ಗಾರ್ಡನಿಂಗ್ ಆಗಬೇಕು, ಅಡುಗೆ ತಿಂಡಿನೂ ಆಗಬೇಕು. ಹೀಗಿರುತ್ತೆ ಸ್ನೇಹಿತರೆ ನನ್ನ ದಿನಚರಿ. ಹೋಗಿ ಬರಲಾ?